ಮನೆಯಲ್ಲಿ ಮಾಡುವ ಅಡುಗೆಗಳು ಅಮೃತಕ್ಕೆ ಸಮ ಅಂತ ಹೇಳ್ತಾರೆ. ಆದ್ರೆ ಮನೆಯವರೇ ಊಟಕ್ಕೆ ವಿಷ ಹಾಕಿ ಕೊಡ್ತಾರೆ ಅಂದ್ರೆ ನಂಬಕ್ಕಾಗತ್ತಾ? ನಂಬ್ಲೇಬೇಕು. ಚಿಕ್ಕಮಗಳೂರಿನ ಕ್ರಿಮಿನಲ್ ಸೊಸೆಯೊಬ್ಳು ತನ್ನ ಅತ್ತೆಗೆ ರಾಗಿ ಮುದ್ದೆಯಲ್ಲಿ ವಿಷ ಬೆರೆಸಿಕೊಟ್ಟು ಕೊಂದಿದ್ದಾಳೆ. ಯಾಕ್ ಕೊಂದ್ಲು, ಇದ್ರ ಹಿಂದೆ ಯಾರ ಕೈವಾಡ ಇತ್ತು ಅಂತ ಹೇಳ್ತೀನಿ ಬನ್ನಿ. ಈಕೆ ಆ ಐನಾತಿ ಸೊಸೆ. ಈಕೆಯ ಹೆಸರು ಅಶ್ವಿನಿ ಅಂತ. ಇವರು ವಿಷದ ಮುದ್ದೆ ತಿಂದು ಏನೂ ಅರಿಯದೆ ತೀರಿ ಹೋದ ಅತ್ತೆ. ಇವರ ಹೆಸರು ದೇವಿರಮ್ಮ. ಈ ಕೇಸ್ ಕೇವಲ ಒಂದು ಕೊಲೆಯಲ್ಲಿ ಮುಗ್ದಿಲ್ಲ. ಕೊಲೆಯ ಬಳಿಕ ಕಳ್ಳತನದ ಆಯಾಮವನ್ನ ಪಡೆದಿರುತ್ತೆ. ಇಲ್ಲಿ ಕಾಣ್ತಿದ್ದಾನಲ್ಲ, ಇವನ ಹೆಸರು ಆಂಜನೇಯ ಅಂತ. ದೇವರ ಹೆಸರನ್ನ ಇಟ್ಕೊಂಡು ಮಾಡಿದ್ದೆಲ್ಲ ಪಾಪದ ಕೆಲಸವೇ. ಮೂವತ್ತೈದು ವರ್ಷದ ಅಶ್ವಿನಿಗೆ ಈ ಇಪ್ಪತ್ತಾರು ವರ್ಷದ ಆಂಜನೇಯನ ಮೇಲೆ ಪ್ರೀತಿ, ಅನೈತಿಕ ಸಂಬಂಧವಿತ್ತಂತೆ. ಆಗಸ್ಟ್ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ತೈದು ಅಜ್ಜಂಪುರ ತಾಲೂಕಿನ ತಡಗ ಗ್ರಾಮದ ಒಂದು ಮನೆಯಲ್ಲಿ ನೂರು ಗ್ರಾಂ ಚಿನ್ನಾಭರಣ ಮತ್ತು ಐವತ್ತು ಸಾವಿರ ರೂಪಾಯಿ ನಗದು ಕಳ್ಳತನವಾಗತ್ತೆ. ಆ ಸಂದರ್ಭದಲ್ಲಿ ಆ ಮನೆಯ ಹಿರಿಜೀವವಾಗಿದ್ದ ಅತ್ತೆಯು ಸತ್ತು ಹೋಗಿರ್ತಾರೆ. ಕಳ್ಳತನದ ಕೇಸ್ ಹಿಂದೆ ಬಿದ್ದ ಪೊಲೀಸರಿಗೆ ಈ ಕೇಸ್ ದೊಡ್ಡ ವಿಷಯವಾಗಿರೋದಿಲ್ಲ. ಅಶ್ವಿನಿಯ ಜೊತೆ ಪ್ರಾಥಮಿಕ ತನಿಖೆಯಲ್ಲಿ ಆಕೆಯೇ ಕಳ್ಳಿ ಎಂಬ ಸತ್ಯ ಪೊಲೀಸರಿಗೆ ತಿಳಿದು ಬಿಡುತ್ತೆ. ಯಾಕೆ ಹೀಗ್ ಮಾಡ್ದೆ, ಆ ಚಿನ್ನ ಹಣ ಎಲ್ಲಿ ಎಂದು ಕೇಳಿದಾಗ ಐನಾತಿ ಸೊಸೆ ಸತ್ಯವನ್ನ ಬಾಯಿ ಬಿಡ್ತಾಳೆ. ಅಶ್ವಿನಿ ತನ್ನ ಇಪ್ಪತ್ತಾರು ವರ್ಷದ ಪ್ರಿಯಕರ ಆಂಜನೇಯ ಜೊತೆ ಅನೈತಿಕ ಸಂಬಂಧವನ್ನ ಹೊಂದಿರ್ತಾಳೆ. ಇದಕ್ಕೆ ತನ್ನ ಅತ್ತೆ ಅಡ್ಡಿಯಾಗ್ತಿರ್ತಾರೆ. ಹೀಗಾಗಿ ಒಂದು ದಿನ ನಾನು ಮಾಡಿದ ಮುದ್ದೆಗೆ ವಿಷವನ್ನ ಚೆನ್ನಾಗಿ ಬೆರೆಸಿ ಅತ್ತೆಗೆ ತಿನ್ನಲು ನೀಡ್ತಾಳೆ. ಏನೂ ಅರಿಯದ ಅತ್ತೆ ಅದನ್ನ ತಿಂದು ಅಸ್ವಸ್ಥರಾಗಿರ್ತಾರೆ. ಆಸ್ಪತ್ರೆಗೆ ಕರೆದೊಯ್ಯುವ ಬದಲು ಅಶ್ವಿನಿಯು ತನ್ನ ಪ್ರಿಯಕರ ಆಂಜನೇಯನ ಕಾರ್ನಲ್ಲಿ ದೇವಿರಮ್ಮರವರನ್ನ ರಾತ್ರಿ ಇಡೀ ಸುತ್ತಾಡಿಸ್ತಾಳೆ. ಈ ಸಮಯದಲ್ಲಿ ಅತ್ತೆ ಸಾವನ್ನಪ್ತಾರೆ. ನಂತರ ಅಶ್ವಿನಿ ಕುಟುಂಬದವರಿಗೆ ದೇವಿರಮ್ಮ ಅನಾರೋಗ್ಯದಿಂದ ಸಾವನ್ನಪ್ಪಿದ್ದಾರೆ ಎಂದು ನಂಬಿಸ್ತಾಳೆ. ಕುಟುಂಬಸ್ಥರು ಯಾವುದೇ ಅನುಮಾನವಿಲ್ಲದೆ ಅಂತ್ಯ ಸಂಸ್ಕಾರವನ್ನ ಮಾಡ್ತಾರೆ. ಅತ್ತೆಯ ಅಂತ್ಯ ಸಂಸ್ಕಾರ ಮುಗಿದ ದಿನವೇ ಮನೆಯಲ್ಲಿ ನೂರು ಗ್ರಾಂ ಚಿನ್ನಾಭರಣ ಮತ್ತು ಐವತ್ತು ಸಾವಿರ ರೂಪಾಯಿ ನಗದು ಕಳ್ಳತನವಾಗತ್ತೆ. ಈ ಕಳ್ಳತನದ ಬಗ್ಗೆ ಅಶ್ವಿನಿಯ ಸಹೋದರಿ ವೀಣಾ ಅವರು ಅಜ್ಜಂಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸ್ತಾರೆ. ಪೊಲೀಸರು ತನಿಖೆಯನ್ನು ಆರಂಭಿಸಿದಾಗ ಅಶ್ವಿನಿಯೇ ಕಳ್ಳತನದಲ್ಲಿ ಭಾಗಿಯಾಗಿದ್ದಾಳೆ ಎಂಬುದು ತಿಳಿದು ಬರುತ್ತೆ. ತನಿಖೆಯ ಸಂದರ್ಭದಲ್ಲಿ ಅಶ್ವಿನಿಯು ತನ್ನ ಅನೈತಿಕ ಸಂಬಂಧಕ್ಕೆ ಅಡ್ಡಿಯಾಗಿದ್ದ ದೇವಿರಮ್ಮರವರನ್ನ ಕೊಲೆ ಮಾಡಿದ್ದಾಳೆ ಎಂಬ ಆಘಾತಕಾರಿ ಸತ್ಯವನ್ನ ಒಪ್ಪಿಕೊಳ್ತಾಳೆ. ಹಾಗೆ ತನ್ನ ಗಂಡ ರಮೇಶ್ ಮತ್ತು ಮಾವ ಮಲ್ಲೇಶ್ ಅವರಿಗೂ ಊಟದಲ್ಲಿ ನಿದ್ದೆ ಮಾತ್ರೆಯನ್ನ ಬೆರೆಸಿದ್ದೇನೆ ಎಂದು ಬಾಯ್ಬಿಡ್ತಾಳೆ. ಅಜ್ಜಂಪುರ ಪೊಲೀಸರು ಈಗ ಅಶ್ವಿನಿ ಮತ್ತು ಆಂಜನೇಯನನ್ನ ಬಂಧಿಸಿದ್ದಾರೆ. ತನಿಖೆಯ ಸಮಯದಲ್ಲಿ ಅಶ್ವಿನಿ ತನ್ನ ಮನೆಯಲ್ಲಿ ಆಂಜನೇಯನಿಗಾಗಿ ಕಳ್ಳತನ ಮಾಡಿದ್ಲು ಎಂಬುದು ಕೂಡ ಸಾಬೀತಾಗುತ್ತೆ. ಪೊಲೀಸರು ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ ಮತ್ತು ಈ ಪ್ರಕರಣದ ಮೇಲೆ ಮುಂದಿನ ತನಿಖೆ ನಡೆಯುತ್ತಿದೆ. ಸರಿ, ಹಾಗಿದ್ರೆ ಮುಂದಿನ ಕ್ರೈಮ್ ಕಟ್ಟೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್.